ನೋಡಕ್ ಹೋಗಿದ್ದಲ್ಲ, ಅದನ್ನ ಕತಿ ಹೇಳಂದ್ರೆ ಕೊಡ್ತೀನಿ ಅಂದಂತ ಶ್ರೀರಾಮಚಂದ್ರ ಹಾ ದಶರಥನ ಕೊಂದ ರಾವಣನ ತಂದು ತಾಯಿ ಮಜ್ಜಿಗೆ ಅಂದಂತ. ಹಂಗಾಗತ್ತ ಅದು. ಈಗ ಹೇಳಕ್ಕಿಂತ ಫಾಸ್ಟ್ ಫುಡ್ ಆಗತ್ತ. ಈಗಾಗಲೇ ಆ ಬೇಸ್ ಲೆವೆಲ್ ಆಗಿ ಚರ್ಚೆ ಮಾಡ್ಬೋದು. ಹಾ ಇಪ್ಪತ್ತೊಂದು ಅಕ್ಷರ ಆಗಿತ್ತು ಎಣಿಸಿದ್ರ, ಏಳು ಗಣ ಆಗಿತ್ತು. ಪ್ರಾರಂಭದೊಳಗ ನಾಲ್ಕು ಲಘುಗಳು ಬಂದಿದ್ದರೆ ಅದನ್ನು ಖ್ಯಾತ ಕರ್ನಾಟಕ ವೃತ್ತದಲ್ಲಿ ನಜ ಚಂಪಕಮಾಲ ವೃತ್ತ ಸೂತ್ರ ಯಾರಾದ್ರೂ ಹೇಳ್ಬೋದಾ? ಬೇರೆದವ್ರು ಬೇರೆದವ್ರು ಹಾ ಆ ಸಿಟ್ಟಿಗೆ ಆತನ ಮತ್ತೆ ಹೋಗೋದು ಹೇಳ. ನಜ ಬಜ ಜಂಜರಂ ಬಗೆಗೊಳ್ಳುತ್ತೆ. ನ ಅಂದ್ರೇನು? ನಾಗಣ. ಜ ಅಂದ್ರೆ ಹ್ಮ್ ಜೋರಾಗಿ ನೋಡಿ, ನನ್ನ ಜಬರಿಸಿ ಊರಿಗೆ ಕಳ್ಸಂಗಿದ್ದೀರಿ. ವೆರಿ ಗುಡ್, ಖುಷಿ ಆಗತ್ತೆ. ಅಂದ್ರೆ ನಾವು ಮಾತಾಡ್ಕೊಂಡ್ರಿ ನೀವು ಹೆಚ್ಚು ಮಾತಾಡ್ಬೇಡಂದ್ರೆ ಬಡಿಗಾರ ಸರ್ ಬ್ಯಾಸಿಗೆ ಬಿಸಿಲು ಹಚ್ಚಿ ಕಾವಳಕ್ ಹೋಗ್ಬಿಡ್ತಾರೆ ಅವರು. ಗೊತ್ತಾಯ್ತು ನನಗೆ. ವೆರಿ ಗುಡ್, ಕ್ಲಿಯರ್. ಒಂದ್ ಸಾಲ್ ಕೊಟ್ಟಾನ, ಎಣಸಕ್ ಹೋಗ್ತೀನಿ. ಇಪ್ಪತ್ತಕ್ಷರ ಅದು. ಪ್ರಾರಂಭದೊಳಗ ಒಂದು ಗುರು ಬಂದು ಎರಡು ಲಘು ಬಂದಿದೆ. ಆ ಕೊನೆಯಲ್ಲಿ ಎಣಿಸಿದಾಗ ಆರು ಗಣಗಳು ಬಂದು ಒಂದು ಲಘು ಒಂದು ಗುರು ಬಂದಿದೆ. ಉತ್ಪಲಮಾಲೆಯಪ್ಪುದು ಬರಂ ನಭವಂ ರಲಗಂ ನೆಗಲ್ದಿರಲ್. ವಾಹ್, ಚೆನ್ನಾಗಿದೆ ಸರ್ ಸೂತ್ರ. ಇನ್ ಬಾಯ್ಪಾಟ್ ಮಾಡ್ಬೇಕು. ರಾತ್ರಿ ಹನ್ನೆರಡು ಗಂಟೆಗೆ ಎಬ್ಸಿದ್ರು ಉತ್ಪಲಮಾಲ ಸೂತ್ರ ಏನು? ಬರಂ ನಭವಂ ರಲಗಂ ನೆಗಲ್ದಿರಲ್. ಬ ಅಂದ್ರೆ ಬಗಣ, ರ ಅಂದ್ರೆ ರಗಣ ಬರ್ಬೇಕು. ರ ಅಂದ್ರೆ ಏನ್ ಬರ್ಬೇಕು? ಬ ಅಂದ್ರೆ ಏನ್ ಬರ್ಬೇಕು? ಒಂದು ಗುರು ಎರಡು ಲಘು ಬಗಣ ಅದು. ಮೂರು ಲಘುಗಳು ನಗಣ ಅದು. ಹಂಗ್ ಕ್ಲಿಯರಿಟಿ ಇರ್ಬೇಕು ನಿಮ್ ಮೈಂಡ್ ಸೆಟ್ ನೊಳಗ. ಗುರು ಒಂದ್ ಇದೈತಿಲ್ಲ, ಗೊತ್ತಿಲ್ಲ ನಿಮ್ಗೆ? ಗುರು ಗುರು ಲಘು ಮೂರಿನ ಮನಗಣ ಗುರು ಲಘು ನಡುಗಣ ಜರಗಣ ಗುರು ಲಘು ಮೊದಲು ಆ ಸತಗಣ ಮತ್ತಮ್ಮ ಗುರು ಲಘು ಕೊನೆಯಲ್ಲಿ ಬರಲು ಸತಗಣ ಮತ್ತಂ ಅಲ್ವಾ? ಇದು ಸೂತ್ರ ಗೊತ್ತಿದ್ರೆ ಮಾತ್ರ ಇದಕ್ಕೆ ಟಚ್ ಕೊಡ್ತೀರಿ, ಆಗ್ಬೋದಾ? ಓಕೆ, ಎರಡು ಸಾಲ ಕೊಟ್ಟಿದ್ದ. ಇದು ಕಂದ ಪದ್ಯ, ಕನ್ನಡ ಭಾಷೆ ಅಂತ ಒಂದು ಪಾಠ ಇದೆಯಲ್ಲ, ಅಲ್ಲಿ ಸಕ್ಕದಮಂ ಹೇಳ್ದೋಡಿ ಸಕ್ಕದ ಯಾವುದದು? ಹೌದಲ್ಲ, ಯಾವ ಪದ್ಯ ಅದು? ಕಂದ ಪದ್ಯ. ಕಂದ ಪದ್ಯ ಕೇಳುವುದಾದರೆ ಪರೀಕ್ಷೆಯಲ್ಲಿ ಎಷ್ಟು ಸಾಲುಗಳು ಕೇಳುತ್ತಾರೆ? ಒಂದು ಕಿರು ಸಾಲು, ಒಂದು ಉತ್ತಮ ಸಾಲು. ಅವುಗಳನ್ನು ಮಾತ್ರಾಗಣ ಎನ್ನುತ್ತೇವೆಯೋ ಅಕ್ಷರಗಣ ಎನ್ನುತ್ತೇವೆಯೋ? ಹಾಗಾದ್ರೆ ಎಷ್ಟು ಮಾತ್ರೆಗೊಂದು ಗಣ? ಓ, ಭಾರಿ ಬರಿಕಾಯ್ಬಿಟ್ರಪ್ಪ ನೀವು. ಭಾರಿ. ಹಾ, ವಾ ವಾ ವಾ. ಇವ್ ಬರಿಬೇಕು, ಇವನ್ನೆಲ್ಲ ಇವಕ್ಕೆಲ್ಲ ಪೋಣಿಸ್ಬೇಕು, ಅಲಂಕಾರ ಮಾಡ್ಬೇಕು, ಛಂದಸ್ಸಿನ ಹೆಸರಂತ ಬರೆದು ಏನ್ ಮಾಡ್ಬೇಕು?
ಕಂದ ಪದ್ಯವಾಗಿದೆ. ಇಲ್ಲೊಂದು ಪ್ರಶ್ನೆ ಕೇಳ್ತೀನಿ ನಾನು. ನಮ್ಗೆ ಸರ್ ಹೇಳ್ಯಾರ್ರಿ ಸರ, ಆ ಚಲಮೆನೆ ಮೆರೆಗಂ, ಆಮೇಲೆ ಓಯ್ ಅಲ್ರಿ ಚಲಮೆರೆ ಮ್ಯಾಮ್ ಕಂದ ಪದ್ಯೊಳಗ ಕೆಮ್ಮೆನೆ ಮೀಸೆ ಇವೆರಡ ಉದಾಹರಣೆ ಕೊಟ್ರ ಇಲ್ಲ. ನೈನ್ತ್ ಏಡ್ತ್ ಪಠ್ಯ ಪುಸ್ತಕದಲ್ಲಿ ಜಾಲಾಡಿ ಕೇಳುವ ಸಾಧ್ಯತೆಗಳದಾವು. ಪದನರಿದು ನುಡಿಯಲು ನುಡಿಯನ್ನು ಅರ್ಥ ಮಾಡಿಕೊಳ್ಳಲು ನಾಡವರ್ಗಲ್ ಇದೆ ಅಲ್ವಾ? ಎಂಟನೇ ತರಗತಿಗೆ ಕನ್ನಡ ನಾಡು ನುಡಿ ನೋಡ್ಕೊಳ್ಳಿ ನೋಡ್ಕೊಳ್ರಿ. ರೈಟ್, ಮೂರ್ ಸಾಲ ಕೇಳಿದ್ರೆ ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಮೂರು ಯಾವ ಪದ್ಯಗಳು ಬರ್ತವೆ ಹೇಳ್ರಿ, ಯಾರು ಹೇಳ್ತೀರಿ? ಯಾವ ಪದ್ಯಗಳು ಪಠ್ಯ ಪುಸ್ತಕದಲ್ಲಿ? ಕೌರವೇಂದ್ರನ ಒಂದೇ ನೀನು. ಆಮೇಲೆ ಇನ್ನೊಂದು ಹೋಗ್ರಿ, ನೈನ್ತ್ ಹೋಗ್ರಿ, ಏಡ್ತ್ ಐತ್ ನೋಡ್ರಿ, ಸುಲಿದ ಬಾಳೆಯ ಹಣ್ಣಿನಂದದಿ ಭಾಮಿನಿ ಷಟ್ಪದಿ ಅದು ಕನ್ನಡ ನಾಡು ನುಡಿ ಐತ್ ನೋಡ್ರಿ, ಬರ್ಕೋರಿ ನೋಡ್ರಿ ಪಾಯಿಂಟ್ಸ್. ನಾ ಹೇಳೋದು ಸುಮ್ನೆ ಅಲ್ಲ, ನಿಮ್ಗೆ ಅಪ್ಲೈಡ್ ಮಾಡ್ತಾನ, ಅಪ್ಲೈಡ್ ಅಂತ ಕರಿತೀವಿ ಇಂಗ್ಲೀಷ್ನೊಳಗ, ಅದನ್ನ ನಿಮ್ಗೆ ಟೆಸ್ಟ್ ಮಾಡ್ತಾನ ಮಕ್ಕಳು. ಅನ್ವಯಿಕ ಪ್ರಶ್ನೆ. ವೆರಿ ಗುಡ್, ವೆರಿ ಗುಡ್. ನಿನ್ನ ಹೆಸರೇನಪ್ಪ? ಶರಣಪ್ಪ. ನೋಡ್ರಿ, ತಾಸು ಮಾತಾಡಿದ್ರೆ ಚಂದ ಮಾತಾಡಿದವ. ಹಾ, ಶರಣಪ್ಪ ಸರ್ ಏನ್ ಮಾತಾಡಿದ್ರು? ವಾಣಿ ಚಲೋ ಆತದ ನೋಡ್ರಿ. ಅದು ಅಪ್ಲೈಡ್ ಸಿಸ್ಟಮ್ ಕ್ವಶನ್, ಅನ್ವಯಿಕ ಪ್ರಶ್ನೆಗಳು ಅಂತ ಕರೀತಾರ. Very good. ಇನ್ನು ವಾರ್ಧಿಕ ಷಟ್ಪದಿ ಐದೈದು, ಇವು ಮಾತ್ರಗಣಗಳು. ಆ ಒಂದು ಎರಡು ನಾಲ್ಕು ಐದನೇ ಸಾಲಿನ ಮಾತ್ರೆಗಳು ಸಮನಾಗಿದ್ದು ಮೂರು ಮತ್ತು ಆರನೇ ಸಾಲಿನ ಗೊತ್ತದ. ವೆರಿ ಗುಡ್. ಶಾಣೆ ನೋಡ್ರಿ ತಿಮ್ಮಣ್ಣ ಸರ್, ಚಾರ್ಜ್ ಆತ ಬಿಸಿಲತ್ನಾಗೆ ಚಾರ್ಜ್, ಸೋಲಾರ್ ಇದ್ದಂಗದ ಇವು. ಹ್ಮ್, ಬಿಸಿಲತ್ನಾಗೆಲ್ಲ ಚಾರ್ಜ್ ಆಗ್ತಾವ. Very good. ಆ ವಾರ್ಧಿಕ ಷಟ್ಪದಿ ಒಳಗ ಹರಿಶ್ಚಂದ್ರ ಕಾವ್ಯ ನೈನ್ತ್ ಹೋಗ್ರಿ, ಅಪ್ಲೈಡ್ ಮಾಡಿ ಹಾಕೋಬೇಕು. ನೈನ್ತ್ ಹೋಗ್ರಿ, ಹರಿಶ್ಚಂದ್ರ ಕಾವ್ಯ. ಆಮೇಲೆ ನಿನ್ನ ಮುತ್ತಿಗೆ ಸತ್ಯ ಅದು. ಆಮೇಲೆ ಆ ಇದು ಇದೆ ನೋಡ್ರಿ, ಬಲಿ ನಿತ್ತನೆ ಮುನಿಯಂ ಇದೆಯಲ್ಲ, ಅದು ಕಂದ ಪದ್ಯಕ್ಕ. ಬಲಿ ನಿತ್ತನೆ ಮುನಿಯಂ ಪ್ರಯೋಗ ಮಾಡ್ರಿ, ಪ್ರಯೋಗ ಮಾಡ್ರಿ, ಅವನ್ನೆಲ್ಲ ಹಾಕೊಂತ ಕೂಡ್ರಿ. ರೈಟ್, ಓಕೆ ಆಗ್ಬೋದಾ? ಬೇಗ ಟೈಮ್ ಆಗತ್ತೆ, ಟೈಮ್ ಆಗತ್ತೆ, ಟೈಮ್ ಆಗತ್ತೆ. ಮೂವತ್ತೊಂದನೇ ಪ್ರಶ್ನೆ ಎಷ್ಟನೇ ಮೇನದ? ಹಾ, ಅಲಂಕಾರ ಇಲ್ಲ ಐತ್ ನೋಡ್ರಿ ಕುಸ್ತಿ. ಎಷ್ಟ್ ಅಂಕದ ಪ್ರಶ್ನೆ ಇದು? ಪ್ರಶ್ನೆ ಒಂದು ಬರ್ಕೋರಿ. ನಾವು ಬಹಳ ಸುಲಭವಾಗಿ ಉಪಮಾಲಂಕಾರ ನೀಚರಿಗೆ ಮಾಡಿದ ಉಪಕಾರವು ಹಾವಿಗೆ ಹಾಲೆರೆದಂತೆ ಇಷ್ಟ ನೋಡ್ಕೊಂಡ್ಬಿಟ್ಟು ಉಪಮಾಲಂಕಾರಗಳು. ಮಂಜುನಾಥನ ಆ ಗಲ್ಲವು ಸೇಬು ಹಣ್ಣಿನಂತಿದೆ. ವಾ, ಶರಣಪ್ಪನ ಹಲ್ಲುಗಳು ದಾಳಂಬ್ರಿ ಬೀಜದಂತಿವೆ. ವಾ.
ಅವಳ ನಡಿಗೆ ಆನೆ ನಡಿಗೆ ಅಂತಿದೆ. ವಾ ವಾ. ಆಡಿ ಬಾ ಏನಕಂದ ಅಂಗಾಲ ತುಳದೇನ ಬಂಗಾರ ಮೋರೆ ತುಳದೇನ ಬಂಗಾರ ಮೋರೆ ಯಾವ ಅಲಂಕಾರ? ವಾ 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 ವಾ. ಉಪಮಾಲಂಕಾರದಲ್ಲಿ ಒಂದು ವಸ್ತುವನ್ನು ಇನ್ನೊಂದು ವಸ್ತುವಿಗೆ ಹೋಲಿಸ್ತೀವಿ, ರೂಪಕದಲ್ಲಿ ಭೇದ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಗೆ ಗೊತ್ತಿರ್ಲಿಲ್ಲ ಅಂದ್ರೆ ಒಂದು ಸೂತ್ರ ಹೇಳ್ಬಿಡ್ತೀನಿ ನೋಡ್ರಿ. ಅಲಂಕಾರದ ಹೆಸರು ಅಂತ ಬರೆದು ಇದು ಉಪಮಾಲಂಕಾರ, ಇದು ರೂಪಕ ಅಲಂಕಾರ, ಇದು ದೃಷ್ಟಾಂತ ಅಲಂಕಾರ ಅಂತ ಬರೆದು ಸುಮ್ನೆ ರೆಸ್ಟ್ ತಗೊಂಡ್ರಿ ಅಂತಂದ್ರೆ ಒಂದ್ ಅಂಕ ಪಕ್ಕ. ದೃಷ್ಟಾಂತ ಅಲಂಕಾರಕ್ಕೆ ಉದಾಹರಣೆಗಳು ಯಾವ ಬರ್ತಾವ? ಗಾದೆ ಮಾತುಗಳು ಬರ್ತಾವ. ನಿನ್ನ ಹೆಸರೇನಮ್ಮ? ಶ್ರುತಿ. Very good. ಶ್ರುತಿ ತನ್ನ ನಾದವನ್ನು ಮೀಟಿದಳು. Very good, very good, very good. ಧನ್ಯವಾದ. ಚೆನ್ನಾಗಿದೆ ನೋಡ್ರಿ, ಹುಡುಗರು ಚುರುಕಾಗ್ಬಿಟ್ರು. ಹಾ, ನಾ ಸರ್ ಮುಂದಾಗಲೇ ಕಂಪ್ಲೇಂಟ್ ಮಾಡಿದ್ದೆ, ಏನ್ ಸರ್ ಮಕ್ಕಳು ಭಾಗವಹಿಸ್ತಾ ಇಲ್ಲ, ಮಕ್ಕಳು ಸರಿಯಾಗಿ ಉತ್ತರ ಕೊಡ್ತಾ ಇಲ್ಲ ಅಂತ ಆಗಲೇ ಹೇಳಿದ್ದೆ. ಏನ್ ಸರ್ ಹಿಂಗಾಗ್ಬಿಟ್ಟು ನೋಡ್ರಿ, ತಿಮ್ಮಣ್ಣ ಸರ್ನು ಬಹಳ ಬೇಜಾರ್ ಮಾಡ್ಕೊಂಡ್ರು. ಆದ್ರೆ ಪಾಪ ನನಗೆ ಈ ಉತ್ತರ ಕೊಡೋದು ನೋಡಿ ನನಗೆ ಆಶ್ಚರ್ಯ ಅನಿಸುತ್ತೆ, ಬಹಳ ಖುಷಿ ಆಗುತ್ತೆ. ಎಲ್ಲರೂ ಹೇಳ್ಬೋದು. Very good. ಉಪಮಾ ಮತ್ತು ರೂಪಕದ ಜೊತೆಗೆ ದೃಷ್ಟಾಂತ ಅಲಂಕಾರವನ್ನು ನೋಡಿಕೊಳ್ಳಿ, ಉತ್ಪ್ರೇಕ್ಷ ಅಲಂಕಾರವನ್ನೂ ನೋಡಿಕೊಳ್ಳಿ ನೋಡಿಕೊಳ್ಳ್ರಿ. ಆಕಾಶದಲ್ಲಿ ಗಾಳಿಪಟಗಳು, ಆಕಾಶದಲ್ಲಿ ಗಾಳಿಪಟಗಳು ಹಕ್ಕಿಗಳಂತೆ ಹಾರಾಡುತ್ತಿವೆ. ಯಾವ್ದಾರು ಕೇಳಬಹುದು, ಯಾವ್ದಾರು ಕೇಳಬಹುದು ಸರ್. ಒಂದು ವಸ್ತುವನ್ನು ಇನ್ನೊಂದು ವಸ್ತುವಿಗೆ ಹೋಲಿಸಿದಾಗ ಅದು ಉಪಮಾ ಅಲಂಕಾರ. ವಸ್ತುಗಳನ್ನು ಭೇದ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ ಎಂದಾಗ ರೂಪಕ ಅಲಂಕಾರ. ಅದು ಗಾದೆ ಮಾತುಗಳನ್ನು ಕೊಟ್ಟಿದ್ರೆ ಅದು ದೃಷ್ಟಾಂತ ಅಲಂಕಾರ. ಒಂದು ವಸ್ತುವನ್ನು ಇನ್ನೊಂದು ಸಮರ್ಥನೆ ಮಾಡ್ತಾ ಇದೆ ಅಂದ್ರ ಅರ್ಥಾಂತರ ನ್ಯಾಸ ಅಲಂಕಾರ. ವೆರಿ ಗುಡ್, ಚಪ್ಪಾಳೆ ಬರ್ಲಿ. ಅರ್ಥಾಂತರ ನ್ಯಾಸ ಯಾರು ಯಾರು ಬಿಡಿಸಿಲ್ಲ. ಅರ್ಥಾಂತರ ವೆರಿ ಗುಡ್, ಚೆನ್ನಾಗಿ ಹೇಳಿದೆಮ್ಮ. ನಿನ್ನ ಹೆಸರೇನು? ನಿಖಿತಾ. ಅರ್ಥಾಂತರ ನ್ಯಾಸ ಉದಾಹರಣೆ ಹೇಳಿದ್ ನೋಡಿ, ನಾ ಕೊಟ್ಟಳೆ ಅರ್ಥಾಂತರ ನ್ಯಾಸ ಅಂತ. ವೆರಿ ಗುಡ್, ಬಹಳ ಖುಷಿ ಆಗತ್ತೆ. ಅಲಂಕಾರ ಕ್ಲೋಸ್ ಕ್ಲೋಸ್. ನೆಕ್ಸ್ಟ್ ಕೂತ್ಕೊಂಡ. ಪ್ರಶ್ನೆ ಸಂಖ್ಯೆ ಎಂಟು, ಮೂವತ್ತೆರಡನೇ ಪ್ರಶ್ನೆ. ಆ ಗಾದೆ ಮೇಲೆ ಕುಳಿತು ಬರೆಯುವುದನ್ನು ಗಾದೆ ಮಾತುಗಳು. ಆಯ್ತು, ಮುಗಿಸ್ಬಿಡ. ರೈಟ್ ರೈಟ್. ಬೆಳ್ಳಗಿರುವುದೆಲ್ಲ ಹಾಲಲ್ಲ, ಯಾವಾಗ ಕೊಡ್ತಾನಂತ ಹೇಳಕ್ಕಾಗೋದಿಲ್ಲ. ಇಲ್ಲಿ ಐತ್ ನೋಡಿ ನಿಮ್ ತಾಕತ್ತಿನ ಪ್ರಶ್ನೆ ಬರ್ಕೊಡ್ರಿ. ಗಾದೆ ಮಾತುಗಳ ವಿಸ್ತರಣೆ, ಎಂಟತ್ತು ವಾಕ್ಯಗಳಲ್ಲಿ ಉತ್ತರಿಸುವುದು, ಸಂದರ್ಭ ಸ್ವಾರಸ್ಯ, ಪ್ರಬಂಧ ಬರವಣಿಗೆ, ಪತ್ರಲೇಖನ. ನಿಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ತೋರಿಸುವ ಅಖಾಡಗಳು ಇವು. ಆ ಪದ್ಯ ಸಾರಾಂಶ, ನಿಮ್ಮ ಶಕ್ತಿ ಸಾಮರ್ಥ್ಯವನ್ನ, ಬರವಣಿಗೆ ಸಾಮರ್ಥ್ಯವನ್ನ ತೋರಿಸುವ ಅಖಾಡಗಳು ಇವು. ಅಲ್ಲಿ ಮುಂದುವರಿಬೇಕಾದ್ರೆ ಸ್ವಲ್ಪ ಶಕ್ತಿ ತಾಲೀಮ್ ಬೇಕೇ ಬೇಕು. ಇರದೆ ಹೋದಾಗ ಗೊತ್ತಿದೆ ಉತ್ತರಗಳನ್ನು ಬರೆದು ಪಾಸಾಗುತ್ತೇನೆ.
ಆಗ್ಬೋದಾ? ಇದು ಗಾದೆ ಮಾತುಗಳು ಬಹಳ ಎಲ್ಲರೂ ಬರಿಬೋದಾ? ಬರಿಬೋದಾ? ಈಗ ಒಂದು ಉದಾಹರಣೆ ಹೇಳ್ಬಿಡ್ತೀನಿ ನೋಡ್ರಿ. ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಅಂದ್ರೆ ಪ್ಲೀಸ್ ಟ್ರಿಕ್ಸ್ ತಗೊಳ್ರಿ. ಎರಡಕ್ಕೂ ಸಮಾನ ಅನುಪಾತವನ್ನು ಕೊಡಬೇಕು. ತಾಯಿಗಿಂತ ಬಂಧು ಇಲ್ಲ ಅನ್ನೋದಕ್ಕೂ ಒಂದು ಒಂದ್ ಎರಡ್ ಮೂರ್ ಸಾಲ ಬರಿಬೇಕು, ಉಪ್ಪಿಗಿಂತ ರುಚಿ ಇಲ್ಲ ಅಂತ ಅನ್ನೋದಕ್ಕೂ ಎರಡ್ ಮೂರ್ ಸಾಲ ಬರಿಬೇಕು. ಒಂದಕ್ಕೆ ಬರೆದು ಬಿಡಂಗಿಲ್ಲ. ಗಾದೆಗಳು ವೇದಗಳಿಗೆ ಸಮಾನ, ಜನಪದರ ಜೀವನಾಡಿಗೆಲ್ಲ ಬರೀತೀರಿ. ಇವು ಬರೋ ಸುಮ್ನೆ ರೆಸ್ಟ್ ತಗೊಂಡ್ರು ಚಹಾ ಕುಡ್ಕೊಂಡು ಸುಮ್ನೆ ಕುಂತ್ರು ಒಂದ್ ಅಂಕ. ಈ ಗಾದೆಯನ್ನು ವಿಸ್ತರಣೆ ಮಾಡಿದ್ರೆ ಮೌಲ್ಯ ಬರಿಬೇಕು. ಮೂರಂಕ ಪಕ್ಕ. ಎಷ್ಟ್ ಅಂಕ ಇದಕ್ಕ? ಮೂರಂಕ. ಬರಿಬೋದಾ? ಬರಿಬೋದಾ? ತಾಯಿಗಿಂತ ಬಂದು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ, ಎರಡು ಕೊಟ್ಟಿರ್ತಾನ, ಒಂದು ಬರಿಬೇಕು. ಒಬ್ಬ ಶೆಟ್ಟಿಗೆ ಕೇಳ್ತಾನೆ, ಸರ್ ಯಾವ್ದು ಕೊಡ್ತಾನೆ ಹೇಳ್ಬಿಡ್ರಿ ಸರ್, ಅಲ್ಲಿಂದ ಬಂದಿರಿ, ಇಲ್ಲ ಹೇಳಕ್ಕಾಗಲ್ಲ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಮೂವತ್ತ್ ಮೂರನೇ ಪ್ರಶ್ನೆ. ಆ ಮೂವತ್ತ್ ಮೂರರಿಂದ ಮೂವತ್ಮೂರು, ಮೂವತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು ಸಂದರ್ಭ ಇಲ್ಲೇ ಐತ್ ನೋಡ್ರಿ ಕುಸ್ತಿ. ಆರು ಪ್ರಶ್ನೆ ಬರ್ಕೊಳ್ಳಿ ಸರ್. ಸರ್ ಮುಗಿಸ್ಬಿಡನ್ರಿ ಸರ್, ಲೇಟ್ ಆಗತ್ತಾ? ಹದಿನೆಂಟು ಅಂಕ ಮುಗಿದೋತ್ ನೋಡ್ರಿ. ಇಲ್ಲ ಐತ್ ನೋಡ್ರಿ, ಬರ್ಕೊಳ್ರಿ. ರೂಪಿನಂತೆ ಮಾತು ಕೂಡ ಎನಿತು ಉದಾರವಾಗಿದೆ. ನಿನಗಾಗಿ ಮನೆ ಕಟ್ತಾ ಇದ್ದೀವಿ. ಇದು ಸಿಲೆಬ ಇದ್ರಾಗಿಲ್ಲದು, ಅದು ಇಲ್ಲ ನೋಡ್ರಿ, ಸಂದರ್ಭ ಇಲ್ಲದು. ಆ ಒಂದ್ ತಿಳ್ಕೊಡ್ರಿ, ಸಂದರ್ಭ ಕೇಳುವ ಸಂದರ್ಭದಲ್ಲಿ ಒಳಗಡೆ ಬರುವ ಸಾಧ್ಯತೆಗಳದಾವು, ಬರ್ಕೊಳ್ರಿ ಒಮ್ಮೆಮ್ಮೆ. ಬರಿಬೋದಾ? ಬರಿಬೋದಾ? ಅದಕ್ಕ ಪ್ರತಿ ಪಾಠದ ಪದಗಳನ್ನ, ಪ್ರತಿ ಪಾಠದ ವಾಕ್ಯಗಳನ್ನ ಸಮಗ್ರವಾಗಿ ಓದಬೇಕು. ಕ್ಲಿಯರ್? ಬರಿಬೋದಾ? ಆ ನೆಲಮಂ ನೋಡುತ್ತ ಕೆಬರುತ್ತ ನಿಂತ ಬರ್ಕೊಳ್ರಿ ಇನ್ನೊಂದು ಪಾಯಿಂಟ್. ಹಳೆಗನ್ನಡದಲ್ಲಿ ಒಂದು, ಹೊಸ ಗದ್ಯದಲ್ಲಿ ಒಂದು, ಪದ್ಯದಲ್ಲಿ ಒಂದು ಹಳೆಗನ್ನಡದ ಸಂದರ್ಭಗಳನ್ನು ಕೇಳುವ ಸಾಧ್ಯತೆಗಳು ಉಂಟು. ನೋಡಿ ಎಷ್ಟು ಹೇಳಿ ನಾನಿಲ್ಲೇ, ಒಂದು ಒಳಗಡೆ ಕೇಳುವ ಸಾಧ್ಯತೆ ಐತಿ, ಎರಡನೇದ್ದು ಹೊಸ ಅದು ಗದ್ಯದಲ್ಲಿ ಮತ್ತು ಪದ್ಯದಲ್ಲಿ ಹಳೆಗನ್ನಡದ ಕೇಳುವ ಸಾಧ್ಯತೆ ಐತೆ. ಗದ್ಯಕ್ಕೆ ಎಷ್ಟು? ಗದ್ಯ ಎಷ್ಟು ಬರ್ಕೊಳ್ರಿ, ಗೊತ್ತಿದ್ದರು ಸುಮ್ ಕೈ ಕಟ್ಕೊಂಡ್ ಕುಂದ್ರಿ. ಗದ್ಯ ಮೂರು ಆಗ್ಬೋದಾ? ಇದು ಬರೀದಕ್ಕೆ ಯಾರಿಗೆ ಬರೋದ್ರ ಹೇಳ್ಬಿಡ್ರಿ. ಬೇಕಾದ ಕ್ವಶನ್ ಕೇಳಿರಿ ಹೇಳ್ತೀನಿ ನಾನು, ಹೆಂಗ್ ಬರಿಬೋದು ಅಂತ ಹೇಳ್ತೀನಿ, ಬರ್ದ್ ತೋರಿಸ್ತೀನಿ, ಬೇಕಾದ್ರೆ ನಾ ಹೇಳಿ ತೋರಿಸ್ತೀನಿ. ಎಲ್ಲರಿಗೂ ಗೊತ್ತಿದ್ರ ಎಲ್ಲರಿಗೂ ಗೊತ್ತಾಗ್ಬೇಕು. ನನ್ನ ವಿಚಾರ ಏನಂದ್ರೆ ನೂರಕ್ಕೆ ನೂರು ಅರ್ಥ ಮಾಡ್ಕೋಬೇಕು. ಪಾಪ ತಿಮ್ಮಣ್ಣ ಸರ್ ಶ್ರಮ, ನಮ್ಮ ಸಾಹೇಬ್ರ ಲೈಂದರ್ ಸಾಹೇಬ್ರ ಶ್ರಮ, ನಮ್ಮ ಮುತ್ತಣ್ಣರ ಶ್ರಮ ಸಾರ್ಥಕ ಆಗ್ಬೇಕು ಅಂತಂದ್ರೆ ಬಿಡಬಾರ್ದು ನಾನು ನೀವು. ಸರ್ ಬಂದಿರಿ ಸರ್, ಇದನ್ನ ಇನ್ನೊಮ್ಮೆ ಹೇಳಿ ಸರ್, ನಮ್ಗೆ ಗೊತ್ತಿದೆ ಸರ್, ನೆಕ್ಸ್ಟ್ ಹೋಗಿ ಸರ್, ಎರಡರಾಗ ಒಂದ್ ಮಾತಾಡ್ಬೇಕು. ಸುಮ್ನೆ ಕುಂತ್ಕೊಂಡು ಗೋಣಾಡ್ಸ್ಕೊಂತ ಹಾಗೆ ಗೊತ್ತಿದೆಯಾ? ಮುಂದ್ ಕುಂತ್ ಮಂಜಾನ ಹೇಳ್ತಾನೆ ಹೇಳ್ರಿ ಸರ್, ಅಲ್ಲಾದ್ರೆ ನಮ್ ಹಿರಿಯರ್ ಬಿಟ್ಟು ನೋಡ್ರಿ ಸರ್, ಮುಂದಕ್ಕೆ ಹೋಗ್ಲಿ ನೀವು. ನಮ್ಮ ಮಂಜಾನ ಶರಣಪ್ಪ ನಂಬಡ್ರಿ ನೀವು, ಅವ್ರ ಶರಣರ ಹಾಕಾರ, ನೀವು ಶರಣರಾಗೋದು ಯಾವಾಗ?
ಆಗ್ಬೋದಾ? ಮುಂದ್ ಮೂರ್ ಮಂದಿ ಚಂದ ಕುಂದ್ರಿಸ್ಬಿಟ್ಟಿರ್ತೀರಿ, ನಿಖಿತಾ ಸಹನಾ ಅಂತಂದು. ವೆರಿ ಗುಡ್, ಕೇಳ್ಬೇಕಂಗ ಕೇಳ್ಬೇಕಂಗ ಗಂಡ ಮಗ. ವೆರಿ ಗುಡ್. ಆಯ್ಕೆ, ಸಂದರ್ಭ, ಸ್ವಾರಸ್ಯ. ಓಕೆ ಓಕೆ ಆಯ್ಕೆ ಅಂತ ಬರೆದ ಮೇಲೆ ನಿಮ್ಗೊಂದು ಅಂಕ ಸಿಗುತ್ತೆ, ಆಗ್ಬೋದಾ? ಇದು ಯಾವ ಪಾಠ, ಯಾರು ಬರೆದಿದ್ದು, ಯಾವ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ,
ಯಾರು ಯಾವ
ಈ ಮೇಲಿನ ಹೇಳಿಕೆ ಅಥವಾ ಈ ಮೇಲಿನ ವಾಕ್ಯ, ವಾಕ್ಯನೇ ಇರ್ಬೋದು, ಅದು ಕೃತಿ ಹೇಳಿಕೆನೇ ಇರ್ಬೋದು, ವಾಕ್ಯ ಇರ್ಬೋದು ಅಥವಾ ಹೇಳಿಕೆ ಇರ್ಬೋದು. ಯಾವ ಕೃತಿ.
ಯಾರು
ಆಮೇಲೆ ಕೆಲವು ಜನಪದ ಇದನ್ನ ಸಂಪಾದನೆ ಮಾಡ್ಯಾರ.
ಹ್ಞೂ ಸರ್.
ಗದ್ಗಿ ಮಠವರು ಲಾವಣಿ ಗೀತೆಯನ್ನು ಸಂಪಾದನೆ ಮಾಡ್ಯಾರ. ಕೊಡಲಿ ಕೊರೆ ಕುಡ ಕಬ್ಬಿಣ ಮೊಸರ ಬೆಣ್ಣಿ ಹಾಲ. ಆಡ್ಬೇಡಿ ಸರ್, ನಾವು ಆಡೋದು ನೀವು ನೀವು ಆಡ್ರಿ, ನಾ ಸುಮ್ ಕೊಡ್ತೀನಿ. ಕೊಡಲೆ ಕೋರಿ ಕುಡ ಕಬ್ಬಿಣ ಮೊಸರ ಬೆಣ್ಣಿ ಹಾಲ. ನೀವು ಹಾಡು ಕನ್ಫ್ಯೂಸ್ ಮಾಡ್ತೀರಿ. ಕೊಡಲೆ ಕೋರಿ ಕುಡ ಕಬ್ಬಿಣ ಮೊಸರ ಬೆಣ್ಣಿ ಹಾಲ, ಉಪ್ಪು ಜೀರಿಗೆ ಉಪ್ಪು ಎಣ್ಣೆ ಅರಿಶಿನ ಜೀರಿಗೆ ಅತಿ ಸಕ್ಕಾರಿ ಬೆಲ್ಲ, ಬಂಗಾಳ ಚರಗಿ ಬಂಗಾಳ ಸೂತ್ರ ಹೋದವು ಬೀಸುಕಲ್ಲ, ಹಾಳಾಗಿ ಹೋಯಿತು ಹತ್ತು ವರ್ಣಿಸಿ ಹೇಳಲಿ ನಾನೆಷ್ಟ, ಹೇಳಲಿ ನಾನೆಷ್ಟ. ಇದು ಭಾವನೆತ್ತು ಮಾಡ್ಬೇಕು, ಹೌದಲ್ರಿ? ನೀವ್ ಹಂಗ ಕೊಡಲೆ ಬಾರಿ ಬೇಡ ಅಂದ್ರೆ ಎಣ್ಣೆ ಮಾತ್ರ ಏನೋ ಹೋಗೈತಪ್ಪ ಅಂತಾರೆ. ಭಾವನೆಗಳು ಬರಬೇಕು, ಫೀಲಿಂಗ್ಸ್ ಬರಬೇಕು. ದುಃಖದ ಹಾಡುಗಳು. ಇಡೀ ಊರಿಗೆ ಊರ ಬೆಂಕಿ ಹಚ್ಚಾರ, ಎಲ್ಲ ಮೊಸರು ಬೆಣ್ಣೆ ಹಾಲು ಕೊಡಲಿ ಕೂಡು ಎಲ್ಲ ಬಿಟ್ರ ಇದ್ರ ಕಣ್ಣಾರೆ ಕಂಡಿ ನಾವು ಭಗವಂತ, ನಾನು ಹೇಗೆ ವರ್ಣ ಮಾಡ್ಲೋ, ಕಂಡಷ್ಟು ನನಗೇನ್ ಕಂಡೈತೆ ಅದನ್ನ ವರ್ಣ ಮಾಡಿ ನಿಮ್ ಮುಂದೆ ಹಂಚ್ಕೊಳಕತ್ತೀನೋ ಯಪ್ಪ. ಎಷ್ಟು ನೋವಿನಿಂದ ಹೇಳ್ತಾನೆ ಹಲಗಲಿ ಬೇಡ್ರೊಳಗ. ನಿಮ್ಗೆ ಅನಿಸ್ಬೇಕಾ ಪದ್ಯ ಕೇಳಿದ ಮೇಲೆ ನಾವು ಹಲಗಲಿ ಬಂಟ್ರಂಗ ರಾಮ ಭೀಮ ಜಡಗ, ನಾನೂ ಬೇಕು ಸಹನ, ನಾನೂ ಬೇಕು ನಿಖಿತ ಇದ್ದಿದ್ರ ಸ್ವಾತಂತ್ರ್ಯ ಅವಾಗ ತಂದು ಕೊಡ್ತಿದ್ದು ಸಾಕ್ ಅನ್ನುವಂತ ಉತ್ತರ ಬಂತು ಅಂದ್ರ ಅದು ನಿಜವಾದ ಪಾಠದ ಸಾರ್ಥಕ. ಸುಮ್ಮನೆ ಕೇಳಿ ಹಾಗೆ ಅಂಕಗಳಿಗೆ ಮೂರ್ ಅಂಕ ಎರಡು ಅಂಕ ಹೊಡ್ಕೊಂಡು ಹೋದ್ರೆ ಅಲ್ಲದು. Please note this point. ಪ್ರಶ್ನೆಗಳಿಗಾಗಿ ಓದುತ್ತಿದ್ದೀರಿ, ಪರೀಕ್ಷೆಗಾಗಿ ಓದುತ್ತಿದ್ದೀರಿ, ಜ್ಞಾನಕ್ಕಾಗಿ ಓದಬೇಕು. ಚೆನ್ನಾಗಿದೆ ಅಲ್ವಾ ಸಂದರ್ಭ? ಓಕೆ, ಅವ್ನ ಪ್ರಶ್ನೆಗೆ ಉತ್ತರ ಸಿಗ್ಲಿಲ್ಲ, ಆಯ್ಕೆ ಬರೆದ ಮೇಲೆ ಒಂದು ಸಾಲು ಬಿಡ್ಬೇಕು. ಈಗ ನಿಮಗೆ ನೀಟ್ನೆಸ್ ಕಾಣಬೇಕಾದ್ರೆ ಬಿಡ್ರಿ, ಏನ್ ತೊಂದ್ರೆ ಇದಕ್ಕೆ ನೋ ಅಬ್ಜೆಕ್ಷನ್, ನಿಮ್ಮನ್ನೇನ್ ತೊಂದರೆ ಕೊಡೋದು. ನೀಟ್ನೆಸ್ ಕಾಣಬೇಕು, ಒಂದ್ ಸಾಲು ಬಿಡ್ರಿ, ಅಂಡರ್ಲೈನ್ ಮಾಡ್ರಿ, ಆಯ್ಕೆ ಅಂತ ಬರೆದು ಅಂಡರ್ಲೈನ್ ಮಾಡ್ರಿ. ಒಂದ್ ಹೇಳ್ತೀನಿ, ಇಲ್ಲಿ ಇಲ್ಲಿ ಬರೀರಿ, ನಾನು ವಾಕ್ಯ ಬರೀರಿ, ವಾಕ್ಯ ಬರೀರಿ. ಏನು? ಸಾರ್ವಭೌಮನ ನೆತ್ತಿಯ ಕುತ್ತಿ ಅಂತ ಐತೆ.
ಸರ್ ಬರೀರಿ, ಅಂಡರ್ಲೈನ್ ಮಾಡ್ರಿ, ಆಯ್ಕೆ ಅಂತ ಬರೀರಿ, ಈ ಮೇಲಿನ ಹೇಳಿಕೆ ನಿಂತ ಬ- ಬರೀರಿ, ಸಂದರ್ಭ ಬರೀರಿ, ಯಾರು ಯಾರು ಹೇಳ್ಯಾರಂತ ಬರೀರಿ, ಯಾವ ಸಂದರ್ಭದಲ್ಲಿ ಬಂತ ಎರಡ್ ಮೂರ್ ಸಾಲ ಬರೀರಿ, ಸ್ವಾರಸ್ಯ ಬರೀರಿ. ಏನು ಗೊತ್ತಿರ್ಲಿಲ್ಲಪ್ಪ ಸ್ವಾರಸ್ಯ, ಕವಿ ಬಹಳ ಸುಂದರವಾಗಿ ಸ್ವಾರಸ್ಯಪೂರ್ಣವಾಗಿ ಮತ್ತೆ ಅದು ಗೊತ್ತಿಲ್ಲ ಅಂದ್ರ ಸುಮ್ ಸುಮ್ ಬರೆಯಕ್ ಹೋಗ್ಬೇಡಿ, ಗೊತ್ತೈತಿ ಅದನ್ನ ಬರೀರಿ. ಈಗ ವೀರಲವ ಅವನ ಧೈರ್ಯ ಶೌರ್ಯತನ ಗೊತ್ತೈತದು, ಬರಿಬೇಕು. ರೈಟಾ? ನೆಕ್ಸ್ಟ್ ಹೋಗೋದಾ? ಬರ್ಕೊಳ್ರಿ. ನೆಕ್ಸ್ಟ್ ಮೂವತ್ತ್ ಮೂರ್ ಮೂವತ್ತೆಂಟು ಕ್ಲೋಸ್ ಆತ್, ಸಮೀಪ ಬಂದ್ವಿ, ಊಟದ ಹೊತ್ತಾತು, ಲೇಟ್ ಆಗತ್ತೆ ಪಾಪ. ನೆಕ್ಸ್ಟ್ ಮೂವತ್ತೆಂಟು ಮುಗೀತು. ಓ ಕಂಠಪಾಠ ಪದ್ಯ ಅಥವಾ ಪದ್ಯ ಭಾಗ ಪೂರ್ಣಗೊಳಿಸೋದು, ಹೌದಾ? ಎಷ್ಟು ಪ್ರಶ್ನೆ? ಅಂಕ ನಾಲ್ಕು. ಕುಡಿಸಂತೋರಿ, ನಾಲ್ಕು ಗುಂಡ್ಲೆ ಒಂದು. ನೀವೇನು ಮಾಡೋದಿಲ್ಲ. ಕವಿಯ ಬರೆದ ಪದ್ಯವನ್ನ ಯಥಾವತ್ತಾಗಿ ಬಟ್ಟಿ ಇಳಿಸುವುದು. ಕೆಲವು ಮಂದಿ ಬಹಳ ಖುಷಿಯಾಗಿರುತ್ತೆ, ಕೊಡಲಿ ಕೋರೆ ಕೂಡ ಕಬ್ಬಣಿ ಬಿತ್ತು ಅಂದ್ರೆ ಓಟು ಬರೆದು ಬಿಡ್ತಾರ. ನಾವು ಹಿಡಿಲಿ, ಅದನ್ನ ತಗೊಳ್ಳಿ, ಇದನ್ನ ತಗೊಳ್ಳಿ, ಅದಕ್ಕೆ ರಂಗ ಹಾಕ್ಲಿ, ಇದಕ್ಕೆ ತಪ್ಪಿನ ಅದಕ್ಕೂ ಹಾಕೊಳ್ಳಿ, ಇದಕ್ಕೂ ಹಾಕೊಳ್ಳಿ. ಇಲ್ಲ, ಬರೆಯುವವರು ಮೂರ್ಖರಿರಬಹುದು, ನೋಡುವವರು ಮೂರ್ಖರಲ್ಲ. ಕ್ಲಿಯರ್? ಒಂದನ್ನು ಬರೆಯಬೇಕು, ಬೇಕಾದ ಒಂದಕ್ಕೆ, ಬೇಕಾದರೆ ಒಂದಕ್ಕೆ ಅಲ್ಲ, ಒಂದಕ್ಕೆ ಬರೀಲೇಬೇಕು. ಕೆಲವು ಮಂದಿ ಹಂಗ್ ತಗೊಂಡ್ ಬೇಕಾದರೆ ಒಂದಕ್ಕೆ ಬರೆಯೋದು ಬಿಡ್ಬೋದು, ಹಾ, ಎಲ್ಲ ಬೇಕಾದ ಒಂದಕ್ಕೆ ಬರಿಬೇಕು. ಒಂದ್ ಟ್ರಿಕ್ಸ್ ಹೇಳ್ತೀನಿ ನೋಡಿ. ಹೊಸಗನ್ನಡದ ಪದ್ಯ ಭಾಗವನ್ನು ಪೂರ್ಣಗೊಳಿಸಲು ಕೊಟ್ಟರೆ ಹಳೆಗನ್ನಡದ ಪದ್ಯ ಭಾಗದ ಸ್ವಾರಸ್ಯವನ್ನು ಕೇಳುವ.